ಶನಿವಾರವಷ್ಟೇ ಹರ್ಷವರ್ಧನ್ ಅನ್ನುವಂತಹ ವ್ಯಕ್ತಿ ಪೊಲೀಸ್ ಟ್ರೈನಿಂಗನ್ನು ಮುಗಿಸಿಕೊಂಡಿದ್ರು. ಇಂದು ಅವರು ಡಿವೈಎಸ್ಪಿಯಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಬೇಕಿತ್ತು. ಇಂತಹ ಹೊತ್ತಿನಲ್ಲಿ ಅಧಿಕಾರಿಯ ಬಾಳಲ್ಲಿ ವಿಧಿಯಾಟವಾಡಿದೆ. ಈ ಕುರಿತ ಒಂದು ಸ್ಟೋರಿ ಇಲ್ಲಿದೆ.
ಹೌದು, ಶನಿವಾರ ಹರ್ಷವರ್ಧನ್ ಅನ್ನುವ ವ್ಯಕ್ತಿಯ ಟ್ರೈನಿಂಗ್ ಮುಗಿದಿತ್ತು. ಡಿವೈಎಸ್ಪಿಯಾಗಿ ಅಧಿಕಾರ ಸ್ವೀಕರಿಸಬೇಕಾಗಿತ್ತು. ಇಂತಹ ಹೊತ್ತಿನಲ್ಲೇ ಅಧಿಕಾರಿ ಬಾಳಲ್ಲಿ ವಿಧಿಯಾಟವಾಡಿದೆ. ಡ್ಯೂಟಿ ರಿಪೋರ್ಟ್ಗೆ ಬಂದ ದಿನವೇ ಪ್ರೊಬೇಷನರಿ ಐಪಿಎಸ್ ಅಧಿಕಾರಿ ಹರ್ಷವರ್ಧನ್ hasana ಬಳಿ ಭೀಕರ ರಸ್ತೆ ಅಪಘಾತದಲ್ಲಿ ದುರಂತ ಅಂತ್ಯ ಕಂಡಿದ್ದಾರೆ. ಹರ್ಷವರ್ಧನ್ ಅವರು ಮೈಸೂರಿನಲ್ಲಿರುವ ಕರ್ನಾಟಕದ ಪೊಲೀಸ್ ಅಕಾಡೆಮಿಯಲ್ಲಿ ಟ್ರೈನಿಂಗ್ ಮುಗಿಸಿದ್ದರು. ಬಳಿಕ ಐಜಿಪಿ ಬೋರಲಿಂಗಯ್ಯ ಅವರಿಗೆ ರಿಪೋರ್ಟ್ ಮಾಡಿಕೊಂಡಿದ್ದರು. ಇಂದು ಡಿವೈಎಸ್ಪಿ ಆಗಿ ಚಾರ್ಜ್ ತೆಗೆದುಕೊಳ್ಳಬೇಕಿತ್ತು. ಆದರೆ ಅದು ಸಾಧ್ಯವಾಗಲಿಲ್ಲ. ಮಧ್ಯಪ್ರದೇಶ ಮೂಲದ ಯುವ ಪ್ರೊಬೇಷನರಿ ಐಪಿಎಸ್ ಅಧಿಕಾರಿಯಾಗಿರುವ ಹರ್ಷವರ್ಧನ್ ಅವರು ಮೈಸೂರಿನ ಕೆಪಿಎನಿಂದ hasana ಜಿಲ್ಲಾ ಎಸ್ಪಿ ಕಚೇರಿಯಲ್ಲಿ ವರದಿ ಮಾಡಿಕೊಳ್ಳಲು ಬರುತ್ತಿದ್ದ ವೇಳೆ ದುರಂತ ಅಂತ್ಯ ಕಂಡಿದ್ದಾರೆ. ಹೊಳೆನರಸೀಪುರ ಕಡೆಯಿಂದ ಜೀಪ್ನಲ್ಲಿ hasana ನಗರಕ್ಕೆ ಅವರು ಬರುತ್ತಿದ್ದರು. ಇನ್ನೇನು ಕೆಲವೇ ನಿಮಿಷಗಳಲ್ಲಿ hasana ತಲುಪಬೇಕು ಅನ್ನುವಷ್ಟರಲ್ಲಿ ಕಿತ್ತಾನೆ ಗಡಿ ಬಳಿ ಪೊಲೀಸ್ ಜೀಪ್ನ ಟೈರ್ ಸಿಡಿದು ವೇಗವಾಗಿ ಚಲಿಸ್ತಾ ಇದ್ದ ವಾಹನ ಚಾಲಕನ ನಿಯಂತ್ರಣ ತಪ್ಪಿ ಏಕಾಏಕಿ ಪಲ್ಟಿಯಾಗಿದೆ. ಪಲ್ಟಿಯಾದ ರಭಸಕ್ಕೆ ಜೀಪ್ ನಜ್ಜುಗುಜ್ಜಾಗಿದೆ. ಇದರಿಂದ ಐಪಿಎಸ್ ಅಧಿಕಾರಿ ಅವರ ತಲೆಗೆ ಪೆಟ್ಟು ಬಿದ್ದು ತೀವ್ರ ರಕ್ತಸ್ರಾವವಾಗಿ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಇದೇ ವೇಳೆ ಘಟನೆಯಲ್ಲಿ ಚಾಲಕ ಮಂಜೇಗೌಡ ಎಂಬುವವರಿಗೂ ಗಾಯಗಳಾಗಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಅನ್ನುವ ಮಾಹಿತಿ ಲಭ್ಯವಾಗಿದೆ.
ಸಾಹೇಬ್ರಿಗೆ ಒಂದು ಸ್ವಲ್ಪ ಜಾಸ್ತಿ ಏಟಾಗಿದೆ, ಡ್ರೈವರ್ ನಾರ್ಮಲ್ ಆಗಿದೆ ಸರ್.
ಹ್ಞೂ ಹ್ಞೂ ಈಗ ಆ ಕಡೆಯಿಂದ ಏನು ಹೊಳೆನರಸೀಪುರದ ಕಡೆ ಬರ್ತಿದ್ದ ಗಾಡಿ?
ಹೊಳೆನರಸೀಪುರ ಕಡೆಯಿಂದ hasana ಕಡೆಗೆ ಹೋಗ್ತಿತ್ತು ಸರ್ ಗಾಡಿ.
ಹ್ಞೂ ಅಲ್ಲಿಂದ ಫುಟ್ಪಾತಲ್ಲಿ
ಹಾಂ, ಫುಟ್ಪಾತಲ್ಲಿ ಬಂದು ಬಂದು ಜಸ್ಟ್ ಇಲ್ಲಿ ದೇವಸ್ಥಾನದ ಹಿಂದ್ಗಡೆ ಬಂದು ಗಾಡಿ ಅಪ್ಸೆಟ್ ಆಗಿದೆ.
ಮನೆಗೂ ಟಚ್ ಆಗಿತ್ತಾ?
ಮನೆಗೆ ಟಚ್ ಆಗಿಲ್ಲ ಸರ್, ಮನೆಗೇನು ಟಚ್ ಆಗಿಲ್ಲ. ಅಂದರೆ ಗಾಡಿ ಪಲ್ಟಿ ಮಾಡ್ಬೇಕಾದ್ರೆ ಗಾಡಿ ಪಲ್ಟಿ ಆಗಿತ್ತಲ್ಲ, ಎಲ್ಲ ಸರ್ಕೊಂಡು ಪಲ್ಟಿ ಮಾಡೋ ಟೈಮಲ್ಲಿ ಒಂಚೂರು ಸೂರಿಗೆ ಟಚ್ ಆಗಿದೆ ಸರ್.
ಹಾಂ.
ಇಬ್ಬರಿಗೂ ತೀವ್ರವಾಗಿ ಏಟಾಗಿದ್ದು ತಲೆ, ಎದೆ ಮತ್ತು ಹೊಟ್ಟೆಗೆ. ಅದರಲ್ಲೂ ಕೂಡ ಹರ್ಷವರ್ಧನ್ ಏನು ರೋಗಿ ಇದ್ದಾರೆ, ಅವರಿಗೆ ತೀವ್ರವಾಗಿ ತಲೆಗೆ, ಎದೆಗೆ, ಹೊಟ್ಟೆಗೆ ಏಟಾಗಿತ್ತು.
ಹರ್ಷವರ್ಧನ್ ಅವರು ಮೈಸೂರಿನಲ್ಲಿರುವ ಕರ್ನಾಟಕದ ಪೊಲೀಸ್ ಅಕಾಡೆಮಿಯಲ್ಲಿ ಟ್ರೈನಿಂಗ್ ಮುಗಿಸಿದ್ದರು. ಬಳಿಕ ಐಜಿಪಿ ಬೋರಲಿಂಗಯ್ಯ ಅವರಿಗೆ ರಿಪೋರ್ಟ್ ಮಾಡಿಕೊಂಡಿದ್ದರು. ನಾಳೆ ಡಿವೈಎಸ್ಪಿಯಾಗಿ ಚಾರ್ಜ್ ತೆಗೆದುಕೊಳ್ಳಬೇಕಿತ್ತು. ಮೂಲತಃ ಬಿಹಾರ ಮೂಲದ ಹರ್ಷವರ್ಧನ್ ಅವರು ಮಧ್ಯಪ್ರದೇಶದ ರೇವಾ ಜಿಲ್ಲೆಯವರು. ಮಧ್ಯಪ್ರದೇಶದ ಐಐಟಿಯಲ್ಲಿ ಡಿಎವಿಇ ಇಂಜಿನಿಯರಿಂಗ್ ಪದವಿ ಮಾಡಿದ್ದರು. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರ ಐಪಿಎಸ್ ಬ್ಯಾಚ್ನಲ್ಲಿ ತೇರ್ಗಡೆ ಹೊಂದಿ ಕರ್ನಾಟಕ ಕೇಡರ್ನಲ್ಲಿ ರಾಜ್ಯಕ್ಕೆ ಆಯ್ಕೆಯಾಗಿದ್ದರು.
ಏನೇ ಆಗಲಿ, ಸಾವಿರಾರು ಕನಸು ಕಂಗಳನ್ನ ಹೊತ್ತು ಕರ್ತವ್ಯಕ್ಕೆ ಹಾಜರಾಗಬೇಕಾಗಿದ್ದ ಡಿವೈಎಸ್ಪಿ ಅಧಿಕಾರಿಯೊಬ್ಬರು ಈ ರೀತಿಯ ದುರಂತ ಅಂತ್ಯ ಕಂಡಿರುವುದು ವಿಪರ್ಯಾಸ. ಜೊತೆಗೆ ಅಲ್ಲಿನ ರಸ್ತೆ ಕೂಡ ಸರಿ ಇರಲಿಲ್ಲ, ಇಲಾಖೆ ಅವರಿಗೆ ಕೊಟ್ಟ ವಾಹನವೂ ಸರಿ ಇರಲಿಲ್ಲ. ಇದರಿಂದ ಇಂತಹ ದುರಂತ ಸಂಭವಿಸಿದೆ ಅಂತ ಜನ ಮಾತನಾಡ್ಕೊಳ್ತಾ ಇದ್ದಾರೆ. ಇನ್ನು ಹರ್ಷವರ್ಧನ್ ಅವರ ಸಾವಿನ ನೋವನ್ನ ಸಹಿಸಿಕೊಳ್ಳುವ ಶಕ್ತಿಯನ್ನ ಆ ದೇವರು ಆ ಕುಟುಂಬಕ್ಕೆ ಕೊಡಲಿ, ಅಧಿಕಾರಿಯ ಸಾವಿಗೆ ನ್ಯಾಯ ಸಿಗಲಿ ಅನ್ನೋದೇ ನಮ್ಮ ಆಶಯ. Bureau report, U plus T V.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ u plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.